Audio Jungle.
Tej Prabhu NEWSಗೆ ಸ್ವಾಗತ. ಹೆಣ್ಣು ಬಾಳಿನ ಕಣ್ಣು. ಹೆಣ್ಣೊಂದು ಕಲಿತರೆ ಇಡೀ ಕುಟುಂಬವೇ ಕಲಿತಂತಾಗುತ್ತದೆ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಹೆಣ್ಣು ಮಕ್ಕಳ ಶ್ರೇಯೋ ಅಭಿವೃದ್ಧಿಗಾಗಿ ಹೆಣ್ಣು ಮಕ್ಕಳಲ್ಲಿ ಜಾಗೃತಿ ಮೂಡಿಸೋಣ. ಸಂಕೇಶ್ವರ ನಗರದ ಹನುಮಾನ ನಗರದಲ್ಲಿ ಇರುವ ನ್ಯೂ ಫ್ಯಾಷನ್ ಲೇಡೀಸ್ ಟೈಲರಿಂಗ್ ಕ್ಲಾಸದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ನೂತನ ಬ್ಯಾಚದ ಸ್ವಾಗತ ಸಮಾರಂಭ ಇತ್ತೀಚೆಗೆ ಯಶಸ್ವಿಯಾಗಿ ಮತ್ತು ಅಂದಚಂದವಾಗಿ ಜರುಗಿತು. ಕಡಿಮೆ ಫೀದಲ್ಲಿ ಹೊಲಿಗೆ ತರಬೇತಿ ಕಲಿ ಕಲಿಸುತ್ತಿರುವ ಮತ್ತು ಬಡ ಹೆಣ್ಣು ಮಕ್ಕಳಿಗೆ ಟೈಲರಿಂಗ್ ಕ್ಲಾಸ್ ತೆಗೆದುಕೊಂಡು ಸ್ವಾವಲಂಬನಿಯಾಗಲು ತರಬೇತಿ ನೀಡುತ್ತಿರುವ ಮತ್ತು ಬಡ ಹೆಣ್ಣು ಮಕ್ಕಳ ಕಳಕಳಿ ಕಾಳಜಿ ಇರುವ ಏಕೈಕ ಸಂಕೇಶ್ವರ ನಗರದಲ್ಲಿ ಇರುವ ಕೇಂದ್ರ ಎಂದರೆ ಅದು ನ್ಯೂ ಫ್ಯಾಷನ್ ಟೈಲರಿಂಗ್ ಕ್ಲಾಸ್ ಸಂಕೇಶ್ವರ್. ಈ ಸ್ವಾಗತ ಸಮಾರಂಭದ ಅಧ್ಯಕ್ಷತೆ ಮುಖಂಡರಾದ ಮತ್ತು ನಮ್ಮ ಮಾರ್ಗದರ್ಶಕರಾದ ಬಸವರಾಜ್ ಬಸ್ತವಾಡಿ ಇವರು ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಸೋಲಾಪುರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಅಶೋಕ್ ಮಸ್ತಿ, ಕೃಷ್ಣಾ ಬ್ಯಾಂಕದ ಚೇರ್ಮನ್ನರು ಕುಮಾರ್ ಬಸ್ತವಾಡಿ, ಬಿಎಸ್ಎನ್ಎಲ್ ನಿವೃತ್ತ ಅಧಿಕಾರಿ ನಾರಾಯಣ್ ಭೋಸ್ಲೆ, ತರಬೇತಿಯ ಶಿಕ್ಷಕಿ ರೂಪಾಲಿ ತೇಲಿ, ಹಾಜಿ ಮತ್ತು ಮಾಜಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಬಲದಿಂದ ಅಮಲೋಹದ ಕೇಡು ನೋಡಯ್ಯ. ಕೂಡಲ ಸಂಗನ ಶರಣರ ಅನುಭವದಿಂದ ಬಲದಿಂದ ಎಂದ ಭವದ ಕೇಡು ನೋಡಯ್ಯ.
Claps.
ಅನಿಸಿಕೆಗಳು. ಕನಸುಗಳನ್ನು ಕನಕದಿಂದ ಪಡೆಯಲಾಗದು, ಮನಸ್ಸು ಮತದಿಂದ ಪಡೆಯಲಾಗದು.
सब लोग को मेरी तरफ से नमस्ते, अस्सलाम वालेकुम। हमारी मैडम बहुत बहुत हमको हेल्प करते, फिर अच्छे से अच्छे सिखाते, फिर हमको गलत काम करने भी देते नहीं, फिर अच्छे से अच्छे सिखाते, फिर नेक रास्ते पर लाने को वो भी समझाते, फिर सिखाते भी। सब दोनों भी हमको अच्छे से अच्छे देखते भी हमको बहुत बहुत अच्छे से सिखाए भी।
ಮೊದಲಿಗೆ ಮೊದಲಿನ ಆಸ ಎಲ್ಲ ಆಸೀನ ಆದಂತ ಅತಿಥಿಗಳಿಗೆ ಧನ್ಯವಾದಗಳು. ಫಸ್ಟ್ ನನಗೆ ಬರೋಕೆ ಮಲ್ಕಣ
Madam.
Thank you sir.
Class शुरू होके एक डेढ़ महीना हुआ है। सर और मैडम हमारे लिए मार्गदर्शन बहुत अच्छा कर रहे हैं। ये न्यू फैशन डिजाइन क्लास हमारे लिए बहुत अच्छा है। इससे हमने अलग अलग सब सीखने के लिए उत्साहित होके सर सिखाते हुए, मैडम सिखाते हुए हम सीखते भी हैं। इसके लिए सर और मैडम आपका शुक्रिया। संस्था के लोगों का शुक्रिया। आइए।
ಹಿನಾ ಭಾಬಿಯವರಿಗೆ ಧನ್ಯವಾದಗಳು.
ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಆಕ್ಚುಲಿ ನಿನ್ನೆ ಸ್ಟೇಟಸ್ ನೋಡಿದೆ ಮೇಡಮ್ ಸರ್ದು ಇವೆಂಟ್ ಇದೆ ಅಂತ ಹೇಳಿ ಆ, ನೋಡಿ ವಿಶ್ ಮಾಡಿದೆ ಅಷ್ಟೇ ಗೊತ್ತು. ಮೇಡಮ್ ಫೋನ್ ಮಾಡಿ ನಂಗೆ ಫಂಕ್ಷನ್ ಇದೆ, ಬರ್ಬೇಕು ಅಂತ ಹೇಳಿ. I was not expected that this kind of function they are going to happen. ನನ್ಗೆ ಒಮ್ಮೆ ನೋಡಿ, still I am not able to believe that function ಆಗ್ತಾ ಇದೆ, ನಾ ಇಲ್ಲಿ ಬಂದಿದ್ದೀನಿ, ನಾ ಎಷ್ಟೋ ಮುಂದೆ ಇದ್ದೀನಿ ಅಂತ ಹೇಳಿ. ಸೊ ಸ್ಟಿಲ್ ನಾನು ಅದೇ ಮೋಡಲ್ಲೇ ಇದ್ದೀನಿ ಸರ್. ಸೊ ಮೇಡಮ್ ಬಗ್ಗೆ ಹೇಳೋದಾದ್ರೆ, she gives a homely environment. ನಾವು ಮ- ಅಲ್ಲಿ ಬಂದಿದೀವಿ, ಒಂದು ಕ್ಲಾಸಿಗೆ ಬಂದಿದೀವಿ, ಕಲಿತಾ ಇದೀವಿ ಕ್ಲಾಸಲ್ಲಿ, ಆ ಥರ ಎಲ್ಲ ಅವ್ರು ಹೇಳ್ಕೊಡ್ತಾರೆ. ಒಂದ್ ಯಾರಿಗೆ ಯಾವ ತರ ಟೀಚ್ ಮಾಡ್ಬೇಕು, ಅವ್ರು ಕೆಲವರು ಫಾಸ್ಟ್ ಆಗಿ ಕಲಿತಾ ಇದ್ರೆ ಅವ್ರು ಇನ್ನೂ ಕಲಿಸ್ತಾರೆ. ಮತ್ತೆ ಇನ್ನ ಯಾರಾದ್ರೂ ಸ್ಲೋ ಇದ್ರೆ ಅವ್ರಿಗೆ ಯಾವ ತರ ಯಾವ ಆಂಗಲ್ ಅಲ್ಲಿ ಹೇಳಿದ್ರೆ ಅವ್ರು ಅರ್ಥ ಮಾಡ್ಕೋಬಹುದು, ಆ ತರ ಎಲ್ಲ ಟೀಚ್ ಮಾಡಿ. ಮತ್ತೆ ಅವ್ರು ಏನ್ ಹೇಳ್ಕೊಡ್ತಿರ್ತಾರೆ, ಓನ್ಲಿ ಇವಾಗ ಬ್ಲೌಸ್ ಆಗ್ಲಿ, ಮತ್ತೆ ಬೇರೆ ವರ್ಕ್ ಆಗ್ಲಿ, ಮತ್ತೆ ಬೇರೆ ತರ ಎಲ್ಲಾನು ಡಿಸೈನ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಬೇರೆ ಯಾರಾದ್ರೂ ಬಂದು ನಾನು ಬ್ಲೌಸ್ ಕಲೀಲಿಕ್ಕೆ ಬಂದಿದ್ದೀನಿ, ನಾನು ಅದು ಕಲಿಸ್ರಿ ಮ್ಯಾಮ್, ನಿಮ್ಗೆ ಯಾವ ವಿಷಯನ ಕಲಿಸ್ಲಿಕ್ಕೆ ರೆಡಿ ಇದ್ದೀನಿ. You are training train for me only this much ಅಂತ ಹೇಳಿ ನಾನು ಕಲ್ಸೋದಿಲ್ಲ ಅಂತಿಲ್ಲ. ಅವ್ರ ದುಡ್ಡಿಗಂತೂ ಅವ್ರು ಇದನ್ನೇ ಮಾಡಿಲ್ಲ. ನಾನು ಬಂದು ಮಾಡಿದ ಅಂದ್ರೆ ನನಗಂತೂ ಮಗಳೇ ಅಂತ ಕರೀತಾರೆ ಸರ್ ಅವ್ರ ma'am. She got so many girl uh, children along with her. <laughs> Uh, I have no words. Uh, thank you so much, ma'am. Thank you so much.
ಸಮಾರಂಭಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಮತ್ತ ಉಪ್ಪರಿಗೆ ಮನೆಯವರು ಉಪ್ಪಿಲ್ಲದೆ ಉಣ್ಣಲಾರರು, ಅಗರ್ಭ ಶ್ರೀಮಂತರು ಕೂಡ ಅನ್ನವನ್ನಲ್ಲದೆ ಚಿನ್ನವನ್ನು ಉಣ್ಣಲಾರರು. ಆಹಾರದ ಬಗ್ಗೆ ಮಹತ್ವವನ್ನು ತಿಳಿಸುತ್ತಾ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಸ್ವಾಗತವನ್ನು ಕೋರುತ್ತೇನೆ. ಸ- ಅಧ್ಯಕ್ಷರಿಗೆ ಪ್ರಥಮವಾಗಿ ನಾನು ಮನಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಹಾಗೂ ಆ, ಮುಖ್ಯಸ್ಥರಿಗೆ ಮತ್ತು ಹಾಗೂ ಸಮಾರಂಭಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಮುಖ್ಯ ಅತಿಥಿಗಳಿಗೂ ಕೂಡ ನಾನು ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಇಂದಿನ ಕಾರ್ಯಕ್ರಮಕ್ಕೆ ಡಿಸೈನಿಂಗ್ ಟೈಲರಿಂಗ್ ಆದ ರೂಪಾಲಿ ಮೇಡಮ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನನ್ನ ಸಹಪಾಠಿಗಳಿಗೆ ಮತ್ತು ಇಲ್ಲಿ ಆಗಮಿಸಿದ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಆ, ಇಷ್ಟು ಹೇಳಿ ನನ್ನ ಸ್ವಾಗತ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಹಿಂದ್.
ಗುರುವೇ ನಮಃ. ಬಾಗಿಲು ಅತಿಥಿಗಳನ್ನು ಸ್ವಾಗತಿಸು ಎಂದು ಹೇಳುತ್ತದೆ. ಗಡಿಯಾರ ಕಾಲಚಕ್ರದ.
ಮರ್ಮವನ್ನು ಅರ್ಥ ಮಾಡಿಕೋ ಎಂದು ಹೇಳುತ್ತದೆ. ಕಿಟಕಿಗಳು ದೂರದೃಷ್ಟಿ ಇರಲಿ, ಜಗತ್ತನ್ನು ಅರ್ಥ ಮಾಡಿಕೋ ಎಂದು ಹೇಳುತ್ತದೆ. ದೇವಸ್ಥಾನ ಹೇಳುತ್ತದೆ, ಪವಿತ್ರತೆಯನ್ನು ಇರಿಸಿಕೋ, ನಾಮಸ್ಮರಣೆ ಮಾಡಲು ಎಂದು. ಮಾಳಿಗೆ ಹೇಳುತ್ತದೆ, ಉಚ್ಚ ವಿಚಾರ ಇರಿಸಿಕೋ, ಸಫಲತೆಯ ಶಿಖರ ಏರಲು ಎಂದು ಹೇಳುತ್ತದೆ. ಆದರೆ ಭೂಮಿ ಹೇಳುತ್ತದೆ, ನಿನ್ನ ಕಾಲುಗಳು ನನ್ನ ಮೇಲೆ ಇರಲೆಂದು, ಕಾರಣ ಅಹಂಕಾರ ಬಾರದಿರಲಿ ಎಂದು ಹೇಳುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುತ್ತೇವೆ. ಮಕ್ಕಳೇ, ಮತ್ತೆ ಮತ್ತೆ ಮನಸ್ಸುಗಳ ಸಮ್ಮಿಲನವಾಗಬೇಕು. ಸತ್ಕಾರ ಯೋಜನೆಗೆ ನಮ್ಮ ಜನ ಯಾವತ್ತೂ ಮುಂದಾಗಬೇಕು. ನಮ್ಮವರು ಮನಸ್ಸು ಮಾಡಿದರೆ ಇಂಥದ್ದೊಂದು ಸಹಜ ದಿನವೂ ಉತ್ಸವವಾಗುತ್ತದೆ. ಬಿತ್ತಿದರೆ ಬೆಳಕಿನ ಬೀಜ ಬಿತ್ತಬೇಕು, ಬಿತ್ತಿದ್ದನ್ನೇ ಬೆಳೆಯಬೇಕು. ನಾಗರಿಕತೆಯ ನೆಲದಲ್ಲಿ ಸಂಸ್ಕೃತಿಯ ತೇರನ್ನು ಎಳೆಯಬೇಕು. ಅಂಥದ್ದೊಂದು ಕಾರ್ಯ ಇಂದು ಇಲ್ಲಿ ಸಂಪನ್ನಗೊಳ್ಳಲಿದೆ. ನೆರೆದಿರುವ ಎಲ್ಲರನ್ನು ಔಪಚಾರಿಕವಾಗಿ ಸ್ವಾಗತಿಸುತ್ತಾ ಒಂದು ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸುತ್ತಿದ್ದೇವೆ. ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬಾಗಿಲು ಅತಿಥಿಗಳನ್ನು ಸ್ವಾಗತಿಸು ಎಂದು ಹೇಳುತ್ತದೆ. ಗಡಿಯಾರ ಕಾಲಚಕ್ರದ ಮರ್ಮವನ್ನು ಅರ್ಥ ಮಾಡಿಕೋ ಎಂದು ಹೇಳುತ್ತದೆ. ಕಿಟಕಿಗಳು ದೂರದೃಷ್ಟಿ ಇರಲಿ, ಜಗತ್ತನ್ನು ಅರ್ಥ ಮಾಡಿಕೋ ಎಂದು ಹೇಳುತ್ತದೆ. ದೇವಸ್ಥಾನ ಹೇಳುತ್ತದೆ, ಪವಿತ್ರತೆಯನ್ನು ಇರಿಸಿಕೋ, ನಾಮಸ್ಮರಣೆ ಮಾಡಲು ಎಂದು. ಮಾಳಿಗೆ ಹೇಳುತ್ತದೆ, ಉಚ್ಚ ವಿಚಾರ ಇರಿಸಿಕೋ, ಸಫಲತೆಯ ಶಿಖರ ಏರಲು ಎಂದು ಹೇಳುತ್ತದೆ. ಆದರೆ ಭೂಮಿ ಹೇಳುತ್ತದೆ, ನಿನ್ನ ಕಾಲುಗಳು ನನ್ನ ಮೇಲೆ ಇರಲೆಂದು, ಕಾರಣ ಅಹಂಕಾರ ಬಾರದಿರಲಿ ಎಂದು ಹೇಳುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುತ್ತೇವೆ. ಮಕ್ಕಳೇ, ಮತ್ತೆ ಮತ್ತೆ ಮನಸ್ಸುಗಳ ಸಮ್ಮಿಲನವಾಗಬೇಕು. ಸತ್ಕಾರ ಯೋಜನೆಗೆ ನಮ್ಮ ಜನ ಯಾವತ್ತೂ ಮುಂದಾಗಬೇಕು. ನಮ್ಮ
ಆಸೀನರಾದಂಥ ಇವತ್ತಿನ ನ್ಯೂ ಫ್ಯಾಷನ್ ಕ್ಲಾಸ್ ಸಮಾರಂಭದ ಸ್ವಾಗತ ಸಮಾರಂಭದ ಇವತ್ತಿನ ಈ ಒಂದು ಸ್ವಾಗತ ಸಮಾರಂಭ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ನಾವು ಮಾಡ್ಕೊಂಡು ಬಂದಿದ್ದೇವೆ ಈ ಕಾರ್ಯಕ್ರಮ. ಆದ್ರೆ ಅಲ್ಲಿ ನಮ್ಮ ಕ್ಲಾಸ್ನಲ್ಲಿನೇ ಮೇಡಮ್ ಮಾಡ್ತಿದ್ರು. ಇದೊಂದು ನಮ್ಮ ಕ್ಲಾಸ್ ಹೆಂಗೈತೆ ಅಂದ್ರೆ, ಬೆಳಗಿನ ಒಂದು ಬ್ಯಾಚ್ ಇದೆ ರೀ, ಹನ್ನೊಂದರಿಂದ ಎರಡು ಗಂಟೆ. ನಂತರ ಮಧ್ಯಾಹ್ನ ಒಂದು ಬ್ಯಾಚ್ ಇದೆ, ಎರಡರಿಂದ ಐದು ಗಂಟೆ. ಮುಂಜಾನೆ ಬ್ಯಾಚ್ದವ್ರಿಗೆ ನಾವು ಏನು ಮಾಡ್ತೀವಿ ಅಂದ್ರೆ, ಒಂದು ಸ್ಪೆಷಲ್ ಕಲೆಯರಿಗೆ ಮುಂಜಾನೆ ಬ್ಯಾಚ್ ಮಾಡಿದ್ದೀವಿ ನಾವು. ಮುಂದೆ ಮಧ್ಯಾಹ್ನ ಏನು ಬ್ಯಾಚ್ ಇದೆ, ಅದು ಸ್ವಲ್ಪ ಬಡತನ ಇರುವಂಥ ವಿದ್ಯಾರ್ಥಿನಿಯರನ್ನ ಆಯ್ಕೆ ಮಾಡಿ ಅವರನ್ನ ನಾವು ಮಧ್ಯಾಹ್ನ ಬ್ಯಾಚೆ ತೆಗೆದುಕೊಳ್ತೇವೆ.
स्वागतं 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 स्वागतम स्वागतम स्वागतम। कैसा पावन सुहावन समय आज है, आप आए अतीतों में सरताज है। कैसा पावन सुहावन समय आज है।
ಫ್ಯಾಷನ್ ಟೈಲರಿಂಗ್ ಕ್ಲಾಸ್ ದ ಸುಮಾರು ವರ್ಷಗಳಿಂದ ನಡೆಸಿಕೊಂಡು ಬಂದಂತ ರಾಜಣ್ಣ ಗಡ್ಕರಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಕೂಡ ಕರೆದು ಈ ವೇದಿಕೆ ಮೇಲೆ ಈ ಕಾರ್ಯಕ್ರಮ ಉಪಸ್ಥಿತರಿದ್ದ ಎಲ್ಲ ಈ ವೇದಿಕೆ ಮೇಲೆ ಆಸೀನರಿದ್ದ ಎಲ್ಲ ನನ್ನ ಸಹೋದರ ಮಿತ್ರರು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದ ಎಲ್ಲ ಸಹೋದರಿಗೂ ನನ್ನ ಪರವಾಗಿ ಅಭಿನಂದನೆ ಕೋರ್ತಾ, ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ಕನ್ನಡದಲ್ಲಿ ಒಂದು ಮಾತು ಏನಪ್ಪಾ ಅಂದ್ರೆ, ಯಾವುದೋ ಒಂದು ವಿದ್ಯೆ ಕಲಿಬೇಕಾದ್ರೆ ಒಂದು ಗುರು ಬೇಕು. ಈಗಾಗಲೇ ನಮ್ಮ ಗಡ್ಕರಿ ಸರ್ ಅವರ ಧರ್ಮ ಪತ್ನಿಗಳಾದ ಉದ್ಯೋಗವಿಲ್ಲದ ಯುವತಿಯರಿಗೆ, ಸಹೋದರಿಗೆ ಒಂದು ಒಳ್ಳೆಯ ಮಾರ್ಗದರ್ಶನ, ಒಂದು ಅವರ ಕಾಲಲ್ಲಿ ಅವರ ನಿಂತ್ಕೊಳ್ಳುವಂತ ಒಂದು ಒಳ್ಳೆಯ ವಿದ್ಯಾಭ್ಯಾಸನ ಕಲಿಸಲಿಕ್ಕೆ ಪ್ರಾರಂಭ ಮಾಡಿದಾರ. ಅವರು ಕಲಿತಂತವರು ಅವರನ್ನ ಈಗ ಎಲ್ಲರ ಮುಂದೆ ಹೊಗಳಿ ಹಾರೈಸಿದ್ರು. ಅವರಿಗೆ ನಾವು ಒಂದು ಈ ಸಭೆ ಮುಖಾಂತರ ಧನ್ಯವಾದಗಳನ್ನು ಕೊಡ್ತೀವಿ. ಮತ್ತು ಗುರು ಎಂಬುದು ಯಾವುದೇ ಒಂದು ನಾವು ಮೊದಲ ಹುಟ್ಟಿಂದಲೇ ತಂದೆ ತಾಯಿನೇ ಗುರು, ಶಾಲೆಗೆ ಹೋಗ್ಬೇಕಾದ್ರೆ ಗುರು, ಪ್ರತಿಯೊಂದು ವಿದ್ಯೆ ಕಲಿಬೇಕಾದ್ರೆ ಗುರುವಿನ ಅವಶ್ಯಕತೆ ಇದೆ. ಮನುಷ್ಯ ಯಾವುದೇ ಜೀವನದಲ್ಲಿ ಮುಂದೆ ಬರಬೇಕಾದ್ರೆ, ಯಾವುದೇ ವಿದ್ಯೆ ಕಲಿಬೇಕಾದ್ರೆ ಒಂದು ಗುರು ಬೇಕು. ಅದಕ್ಕೆ ಇಂಥ ಒಂದು ಸುಸಂಜೆಯನ್ನ ಮತ್ತು ಈ ಗಡ್ಕರಿ ಸರ್ ಅವರು ಹೇಳಿದ್ರು, ಬಹಳ ಒಂದ ಬಡತನ ರೇಖೆಗಳಿಂದ ಬಂದಂತ ಸಹೋದರರಿಗೂ ಒಂದು ಮಾರ್ಗದರ್ಶನ ಆಗ್ತದೆ, ಅವ್ರ ಬದುಕಲಿಕ್ಕೂ ಕೂಡ ಒಂದು ದಾರಿ ದೀಪ ಆಗ್ತದೆ. ಅದಕ್ಕೆ ನೀವು ಸ್ವಂತ ಕಾಲಿನ ನಿಲ್ಲುವಂತ ಒಂದು ಉದ್ಯೋಗ ಎಲ್ಲವೂ ಮನಸಾರೆ ಕಲಿತು ಇನ್ನೂ ಉಳಿದ ಹಿಂದೆ ಬರುವಂತ ಬ್ಯಾಚ್ಗಳನ್ನು ಅವರಿಗೆ ಆ ಹೊಂದಾಣಿಕೆ ಮಾಡಿಕೊಡ್ರಿ. ಈ ಸಂದರ್ಭಗಳು ನಮಗೂ ಒಂದು ಎರಡು ಮಾತು ಮಾತಾಡೋಕೆ ಅವಕಾಶ ಕೊಡ್ತದೆ. ತಮ್ಮೆಲ್ಲರೂ ಮನಸ್ಸು ಮತ್ತೊಮ್ಮೆ ಧನ್ಯವಾದಗಳು. ಒಂದೆರಡು ಮಾತುಗಳು.
ಕೊಂಡಿದ್ದಾರೆ. ಅದಕ್ಕೆ ಆಗಮಿಸಿದಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸಿ, ಈಗ ನಾವು ಏನು ವಿಚಾರ ಹೇಳಬೇಕಪ್ಪ ಅಂದ್ರೆ, ಹೆಣ್ಮಕ್ಳ ನೀವು ನಿಮ್ಮ ನಿಮ್ಮ ಕೈ ಮ್ಯಾಲ ಹೆಚ್ಚಾಗಿ ಹೆಚ್ಚ ಬ್ಯಾಲೆನ್ಸ್ ದಿಂದ ಇರಬೇಕು ಅಥವಾ ನೀವು ಸ್ವಂತ ಕಾಯಕ ಮಾಡಬೇಕು. ಇದೊಂದು ಹೊಲಿಗೆ ಉದ್ಯೋಗ ಅಂತ ಭಾಳ ಒಂದು ಉತ್ತಮ ರೀತಿ ಅದ. ಇದನ್ನು ನೀವು ಎಮರ್ಜೆನ್ಸಿ ಅಂತೇಳಿ ಸೈಡ್ ಬಿಸ್ನೆಸ್ ಅಂತೇಳಿ ಮಾಡ್ಕೋತ ಹೋದ್ರೆ ಇದರಿಂದ ನಿಮ್ಮ ಪ್ರತಿಯೊಂದು ಆಪತ್ತು ಕಾಲಕ್ಕೆ ಇದು ನಿಮ್ಗೆ ಸಹಾಯ ಮಾಡ್ತದೆ. ಅದಕ್ಕೆ ಎಲ್ಲ ಹೆಣ್ಮಕ್ಳು ಸ್ವಲ್ಪ ಕಾಳಜಿ ಕೊಟ್ಟು ಚಂದಂಗೆ ಮೇಡಮ್ಗಳು ಅಗದಿ ಒಳ್ಳೆ ರೀತಿಯಿಂದ ಕಲಿಸ್ತಾರೆ. ಕಲಿತು ಒಂದು ಉದ್ಯೋಗನ, ಸ್ವಂತ ಉದ್ಯೋಗನ ಒಂದು ಕೈಯಲ್ಲಿ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ನನಗೀಗೇನೆ ಒಂದೆರಡು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ರಿ, ಅದಕ್ಕೆ ಧನ್ಯವಾದ ಹೇಳುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಅಲ್ಲಿ ಬಂದಾಗ ಅನ್ಸ ಐತೆ, ಯಾವ್ದಾರ ಸ್ಕೂಲ್ದಾಗ ಇದ್ದಂಗ ಅನ್ಸ ಐತಿ. ಅಂದ್ರೆ ಎಷ್ಟು ಪ್ರೀತಿಲಿ ಮೇಡಮ್ಗಳು ಕಲ್ಸಾದ್ರ ಅಂದ್ರೆ ಅವರು ಎಷ್ಟು ಪ್ರೀತಿಲಿ ಹುಡುಗರು ಕಲಿಯದಾರ. ಅವ್ರು ತಮ್ಮ ಮಕ್ಳಿಗಿಂತ ಹೆಚ್ಚು ಯಾರು ಇದ್ದದ ಮಕ್ಕಳಿಗೆ ಆನಿವರ್ಸರಿಗಳು ಬರ್ತಾರಲ್ಲ ಅಥವಾ ಒಂದು ಮಾಡಂಗಿಲ್ಲ. ರೀ ಇಪ್ಪತ್ತೈದು ಮೂವತ್ತು ಜನ ಯಾರು ಎಲ್ಲಿ ಎಲ್ಲಾರು ಕರೆ ಅವ್ರು ನಿಮ್ಮದು ಎಷ್ಟು ಪ್ರೀತಿಲಿ ಮಾಡಿದಾರ ಅಂದ್ರೆ ನೀವು ಅವ್ರು ಎಷ್ಟು ಪ್ರೀತಿಲಿ ಅವ್ರಿಗೆ ಟೈಲರಿಂಗ್ ಕಲ್ಸಾರ ಅನ್ನೋ ಇದು ಈ ಕಾರ್ಯಕ್ರಮ ಏನ್ ಮಾಡದ್ರಿ ಇದ್ರ ಮ್ಯಾಗ ಗುರ್ತಾಗ್ತದ. ತಾವ್ ಎಷ್ಟು ಭಕ್ತಿಲಿ, ಎಷ್ಟು ಪ್ರೀತಿಲಿ, ಎಷ್ಟು ವಿಶ್ವಾಸಲಿ, ಯಾರ ಬಡವರಿರ್ಲಿ, ಶ್ರೀಮಂತರ್ಲಿ, ಯಾವ ಜಾತಿ ಇರ್ಲಿ, ಏನ್ ಧರ್ಮ ಇರ್ಲಿ, ನೀವು ಯಾವ್ದು ಇಲ್ಲ ಎಲ್ಲಾರು ತಮ್ಮ ಮಕ್ಕಳ ತಂದು ತಿಳ್ಕೊಂಡು ಕಲ್ಸಾದ್ರಿ. ತಮ್ಮದು ಬಹಳ ಹೃದಯ ದೊಡ್ಡದಂತ ಹೇಳ್ತಾ ಈ ಕಾರ್ಯಕ್ರಮದಾಗ ತಾವು ಎಲ್ಲಾರು ಏನ್ ಭಾಗವಹಿಸಿದಿರಿ, ಒಂದು ವರ್ಷ ತನಕ ಕಲಿತು ತಾವ ಟೈಲರಿಂಗ್ ಮಾಡಿ ಮುಂದೊಂದು ದಿನಮಾನಗಳದಾಗ ತಮ್ಮ, ಯಾಕಂದ್ರೆ ಈ ಮುಂದ್ ಮುಂದಿನ ದಿನಮಾನದಾಗ ಎಲ್ಲಾ ಈ ಭವಿಷ್ಯದಾಗ ಎಲ್ಲಾ ಮಾರ್ಕೆಟ್ ಭಾಳ ಹಾಕೋತ ಹೋಗೋದು, ಪ್ರತಿಯೊಂದು ರೇಟ್ ಭಾಳ ಹಾಕೋತ ಹೋಗೋದು. ನಿಮ್ಮ ನೀವು ಕಾಲ್ ಮೇಲೆ ನೀವು ನಿಲ್ಬೇಕಾದ್ರೆ ಇಂಥದ್ದು ಏನೋ ಒಂದು, ಆ, ಈಗಿನ ಎಲ್ಲ ಏನು ಕಲಿಬೇಕು. ಇದು ಗೌರ್ಮೆಂಟ್ ಸೌಲಭ್ಯ ಭಾಳ ಅದಾವು. ಮತ್ತ ಮುಂದಿನ ದಿನಮಾನದಾಗ.
ಅದು ಪಾರ್ಲರ್ದ ಐನೂರು ರೂಪಾಯಿ
ಹಾ.
ಹಾ ಮೊಬೈಲ್
ನಮ್ಮ
ಹಾ
ಹ್ಮ್.
ಅಂದ್ರೆ ಇಲ್ಲ
ಅಂದ್ರ
ಮೊದಲು
ಬೇಡ.
ಅಂದ್ರ.
ಪಾಂಡ್ರ.